ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಶಿವತಂದೆಯ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ನೀವು ತಮ್ಮ ಸಮಯವನ್ನು ವ್ಯರ್ಥ ಮಾಡಬಾರದು. ಒಳಗಡೆ ಜ್ಞಾನದ ಸ್ಮರಣೆ ಮಾಡುತ್ತಾ ಇರಿ, ಆಗ ನಿದ್ರಾಜೀತರಾಗುತ್ತೀರಿ. ಆಕಳಿಕೆ ಇತ್ಯಾದಿ ಬರುವುದಿಲ್ಲ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ನೀವು ಮಕ್ಕಳು ತಂದೆಗೆ ಏಕೆ ಬಲಿಹಾರಿಯಾಗಿದ್ದೀರಿ? ಬಲಿಹಾರಿಯಾಗುವ ಅರ್ಥವೇನಾಗಿದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ಬಲಿಹಾರಿಯಾಗುವುದು ಎಂದರೆ ತಂದೆಯ ನೆನಪಿನಲ್ಲಿ ಸಮಾವೇಶವಾಗಿ ಬಿಡುವುದು. ಯಾವಾಗ ತಂದೆ ನೆನಪಿನಲ್ಲಿ ಸಮಾವೇಶವಾಗಿ ಬಿಡುತ್ತೀರೋ ಆಗ ಆತ್ಮರೂಪಿ ಬ್ಯಾಟ್ರಿಯು ಚಾರ್ಜ್ ಆಗುತ್ತಾ ಹೋಗುತ್ತದೆ. ಆತ್ಮರೂಪಿ ಬ್ಯಾಟ್ರಿಯು ನಿರಾಕಾರ ತಂದೆಯೊಂದಿಗೆ ಜೋಡಿಸಲ್ಪಟ್ಟಾಗ ಬ್ಯಾಟರಿಯು ಚಾರ್ಜ್ ಆಗಿಬಿಡುತ್ತದೆ. ವಿಕರ್ಮಗಳು ವಿನಾಶವಾಗುತ್ತವೆ, ಸಂಪಾದನೆಯು ಜಮಾ ಆಗುತ್ತದೆ. ಓಂ ಶಾಂತಿ. ಆತ್ಮಿಕ ತಂದೆಯು ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸಿಕೊಡುತ್ತಾರೆ, ಈಗ ಇಲ್ಲಿ ನೀವು ಶರೀರದ ಜೊತೆ ಕುಳಿತಿದ್ದೀರಿ. ನಿಮಗೆ ಗೊತ್ತಿದೆ, ಮೃತ್ಯುಲೋಕದಲ್ಲಿ ಇದು ಅಂತಿಮ ಶರೀರವಾಗಿದೆ. ನಂತರ ಏನಾಗುವುದು? ತಂದೆಯ ಜೊತೆ ಶಾಂತಿಧಾಮದಲ್ಲಿ ಒಟ್ಟಿಗೆ ಇರುತ್ತೀರಿ. ಈ ಶರೀರವಿರುವುದಿಲ್ಲ. ನಂತರ ಸ್ವರ್ಗದಲ್ಲಿ ಬಂದಾಗ ನಂಬರ್ವಾರ್ ಪುರುಷಾರ್ಥದನುಸಾರ ಬರುತ್ತೀರಿ. ಎಲ್ಲರೂ ಒಟ್ಟಿಗೆ ಬರುವುದಿಲ್ಲ. ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ. ಹೇಗೆ ತಂದೆಯು ಶಾಂತಿ ಸುಖದ ಸಾಗರನಾಗಿದ್ದಾರೆ, ಮಕ್ಕಳನ್ನೂ ಸಹ ಇಂತಹ ಸುಖ ಶಾಂತಿಯ ಸಾಗರನ್ನಾಗಿ ಮಾಡುತ್ತಿದ್ದಾರೆ. ಇದರ ನಂತರ ಹೋಗಿ ಶಾಂತಿಧಾಮದಲ್ಲಿ ವಿರಾಜಮಾನವಾಗಬೇಕಾಗಿದೆ. ಆದ್ದರಿಂದ ತಂದೆಯನ್ನು ಮತ್ತು ಮನೆಯನ್ನು, ಸುಖಧಾಮವನ್ನು ನೆನಪು ಮಾಡಬೇಕಾಗಿದೆ. ಇಲ್ಲಿ ನೀವು ಎಷ್ಟೆಷ್ಟು ಈ ಸ್ಥಿತಿಯಲ್ಲಿ ಕುಳಿತುಕೊಳ್ಳುತ್ತೀರೋ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮವಾಗುತ್ತವೆ. ಇದಕ್ಕೆ ಯೋಗಾಗ್ನಿ ಎಂದು ಹೇಳಲಾಗುತ್ತದೆ. ಸನ್ಯಾಸಿಗಳು ಸರ್ವಶಕ್ತಿವಂತರೊಂದಿಗೆ ಯೋಗವನ್ನು ನೀಡುವುದಿಲ್ಲ. ಅವರು ಕೇವಲ ಇರುವ ಸ್ಥಾನವಾದ ಬ್ರಹ್ಮತತ್ವದೊಂದಿಗೆ ಯೋಗವನ್ನು ನೀಡುತ್ತಾರೆ. ಅವರು ತತ್ವಯೋಗಿಗಳು.
ಬ್ರಹ್ಮ ತತ್ವದೊಂದಿಗೆ ಯೋಗವನ್ನಿಡುತ್ತಾರೆ. ಇಲ್ಲಿ ಜೀವಾತ್ಮರು ಆಟವು ನಡೆಯುತ್ತದೆ. ಅಲ್ಲಿ ಮಧುರ ಮನೆಯಲ್ಲಿ ಕೇವಲ ಆತ್ಮಗಳೇ ಇರುತ್ತಾರೆ. ಆ ಮಧುರ ಮನೆಯಲ್ಲಿ ಹೋಗೋದಕ್ಕಾಗಿ ಇಡೀ ಪ್ರಪಂಚದವರು ಪುರುಷಾರ್ಥ ಮಾಡುತ್ತಾರೆ. ಸನ್ಯಾಸಿಗಳು ಸಹ ನಾವು ಬ್ರಹ್ಮತತ್ವದಲ್ಲಿ ಲೀನವಾಗಿ ಬಿಡಬೇಕೆಂದು ಹೇಳುತ್ತಾರೆ. ಆದರೆ ನಾವು ಬ್ರಹ್ಮತತ್ವದಲ್ಲಿ ಹೋಗಿ ನಿವಾಸ ಮಾಡಬೇಕೆಂದು ಹೇಳುವುದಿಲ್ಲ. ಇದನ್ನಂತೂ ಈಗ ಮಕ್ಕಳು ಅರಿತುಕೊಂಡಿದ್ದೀರಿ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ವಿಸ್ತಾರವಾದ ಮಾತುಗಳನ್ನು ಕೇಳುತ್ತಿರುತ್ತಾರೆ. ಇಲ್ಲಂತೂ ತಂದೆಯು ಬಂದು ಕೇವಲ ಎರಡು ಶಬ್ದಗಳನ್ನೇ ತಿಳಿಸುತ್ತಾರೆ. ಹೇಗೆ ಮಂತ್ರವನ್ನು ಜಪಿಸುತ್ತಾರಲ್ಲವೇ? ಕೆಲವರು ಗುರುಗಳನ್ನು ನೆನಪು ಮಾಡುತ್ತಾರೆ, ಕೆಲವರು ಮತ್ತೊಬ್ಬರನ್ನು ನೆನಪು ಮಾಡುತ್ತಾರೆ, ವಿದ್ಯಾರ್ಥಿಗಳು ಶಿಕ್ಷಕರನ್ನು ನೆನಪು ಮಾಡುತ್ತಾರೆ. ಈಗ ನೀವು ಮಕ್ಕಳಿಗೆ ಕೇವಲ ತಂದೆ ಮತ್ತು ಮನೆಯೇ ನೆನಪಿದೆ. ತಂದೆಯಿಂದ ನೀವು ಶಾಂತಿಧಾಮ ಮತ್ತು ಸುಖಧಾಮದ ಆಸ್ತಿಯನ್ನು ತೆಗೆದುಕೊಳ್ಳುತ್ತೀರಿ. ಅದೇ ಮನಸ್ಸಿನಲ್ಲಿ ನೆನಪಿರುತ್ತದೆ. ಬಾಯಿಂದ ಏನೂ ಹೇಳಬೇಕಾಗಿಲ್ಲ, ಏಕೆಂದರೆ ಬುದ್ಧಿಯಿಂದ ನೀವು ತಿಳಿದುಕೊಂಡಿದ್ದೀರಿ. ಶಾಂತಿಧಾಮದ ನಂತರ ಸುಖಧಾಮವೂ ಬರುತ್ತದೆ. ನಾವು ಮೊದಲು ಮುಕ್ತಿಯಲ್ಲಿ, ನಂತರ ಜೀವನ್ಮುಕ್ತಿಯಲ್ಲಿ ಹೋಗುತ್ತೇವೆ. ಮುಕ್ತಿ ಜೀವನ್ಮುಕ್ತಿ ದಾತ ಒಬ್ಬ ತಂದೆಯೇ ಆಗಿದ್ದಾರೆ. ತಂದೆಯು ಮಕ್ಕಳಿಗೆ ಪದೇ ಪದೇ ತಿಳಿಸುತ್ತಾರೆ, ಮಕ್ಕಳೇ ಸಮಯವನ್ನು ವ್ಯರ್ಥ ಮಾಡಬಾರದು. ಜನ್ಮ ಜನ್ಮಾಂತರದ ಪಾಪದ ಹೊರೆಯು ತಲೆಯ ಮೇಲಿದೆ. ಈ ಜನ್ಮದ ಪಾಪ ಮೊದಲಾದವುಗಳ ಸ್ಮೃತಿ ಇರುತ್ತದೆ. ಸತ್ಯುಗದಲ್ಲಿ ಈ ಮಾತುಗಳಿರುವುದಿಲ್ಲ. ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಜನ್ಮ ಜನ್ಮಾಂತರದ ಪಾಪದ ಹೊರೆ ಇದೆ. ಮೊಟ್ಟ ಮೊದಲನೆಯದು ಕಾಮವಿಕಾರದ ವಿಕರ್ಮವಾಗಿದೆ. ಯಾವುದನ್ನು ಜನ್ಮ ಜನ್ಮಾಂತರದಿಂದ ಮಾಡುತ್ತಾ ಬಂದಿದ್ದೀರಿ ಮತ್ತು ತಂದೆಯ ನಿಂದನೆಯನ್ನೂ ಬಹಳ ಮಾಡಿದ್ದೀರಿ. ತಂದೆಯು ಸರ್ವರ ಸದ್ಗತಿ ಮಾಡುತ್ತಾರೆ. ಅಂಥವರಿಗೆ ಎಂಥ ನಿಂದನೆ ಮಾಡಿದ್ದಾರೆ? ಇದೆಲ್ಲವೂ ಗಮನದಲ್ಲಿ ಇಡಬೇಕಾಗಿದೆ. ಈಗ ಎಷ್ಟು ಸಾಧ್ಯವೋ ಅಷ್ಟು ತಂದೆಯನ್ನು ನೆನಪು ಮಾಡುವ ಪುರುಷಾರ್ಥ ಮಾಡಬೇಕಾಗಿದೆ. ವಾಸ್ತವದಲ್ಲಿ ಗುರುವಲ್ಲ, ವಾಹ ಸದ್ಗುರುವೆಂದು ಹೇಳಲಾಗುತ್ತದೆ. ವಾಹ ಗುರು ಎಂಬುದಕ್ಕೆ ಏನೂ ಅರ್ಥವಿಲ್ಲ. ಆದ್ದರಿಂದ ವಾಹ ಸದ್ಗುರು, ಮುಕ್ತಿ ಜೀವನ್ಮುಕ್ತಿಯನ್ನು ಅವರೇ ಕೊಡುತ್ತಾರಲ್ವೇ? ಆ ಗುರುಗಳಂತೂ ಅನೇಕರಿದ್ದಾರೆ, ಆದರೆ ಇವರು ಒಬ್ಬರೇ ಸದ್ಗುರುವಾಗಿದ್ದಾರೆ. ನೀವು ಸಹ ಅನೇಕ ಗುರುಗಳನ್ನು ಮಾಡಿಕೊಂಡಿದ್ದೀರಿ. ಪ್ರತಿ ಜನ್ಮದಲ್ಲಿ ಎರಡು ನಾಲ್ಕು ಜನ ಗುರುಗಳನ್ನು ಮಾಡಿಕೊಳ್ಳುತ್ತಾರೆ. ಗುರುಗಳನ್ನಾಗಿ ಮಾಡಿಕೊಂಡು ಅನ್ಯ ಸ್ಥಾನಗಳಿಗೆ ಹೋಗುತ್ತಾರೆ. ಬಹುಶಃ ಇಲ್ಲಿಂದ ಒಳ್ಳೆ ಮಾರ್ಗ ಸಿಗುತ್ತದೆ ಎಂದು ಹೇಳಿ ಬೇರೆ ಬೇರೆ ಗುರುಗಳಿಂದ ಪ್ರಯತ್ನ ಪಡುತ್ತಿರುತ್ತಾರೆ. ಆದರೆ ಏನೂ ಸಿಗುವುದಿಲ್ಲ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ಈಗ ಇಲ್ಲಂತೂ ಇರುವಂತಿಲ್ಲ. ಎಲ್ಲರೂ ಶಾಂತಿಧಾಮಕ್ಕೆ ಹೋಗಬೇಕಾಗಿದೆ. ತಂದೆಯು ನಿಮ್ಮ ನಿಮಂತ್ರಣದ ಅನುಸಾರ ಬಂದಿದ್ದಾರೆ. ನಿಮಗೆ ನೆನಪು ತರಿಸುತ್ತಾರೆ. ಮಕ್ಕಳೇ, ನೀವು ನನಗೆ ಪತಿತರಿಂದ ಪಾವನರನ್ನಾಗಿ ಮಾಡಲು ಬನ್ನಿ ಎಂದು ಹೇಳಿದ್ದೀರಿ. ಪಾವನ ಶಾಂತಿಧಾಮವೂ ಆಗಿದೆ, ಸುಖಧಾಮವೂ ಆಗಿದೆ. ನಮ್ಮನ್ನು ಮರೆ ಮನೆಗೆ ಕರೆದುಕೊಂಡು ಹೋಗಿ ಎಂದು ಕರೆಯುತ್ತಾರೆ. ಎಲ್ಲರಿಗೆ ಮನೆಯ ನೆನಪಿದೆ. ನಿಮ್ಮ ನಿವಾಸಸ್ಥಾನವೂ ಪರಂಧಾಮ. ಪರಂಪಿತ ಪರಮಾತ್ಮನು ಪರಮಧಾಮದಲ್ಲಿರುತ್ತಾರೆ. ನಾವು ಸಹ ಪರಮಧಾಮದಲ್ಲಿರ್ತೇವೆ ಎಂದು ಆತ್ಮವು ತಕ್ಷಣ ಹೇಳಿಬಿಡುತ್ತದೆ. ಈಗ ತಂದೆಯು ತಿಳಿಸಿಕೊಡುತ್ತಾರೆ, ನಿಮ್ಮ ಮೇಲೆ ಬೃಹಸ್ಪತಿ ದಶೆಯು ಕುಳಿತಿದೆ. ಇದು ಬೇಹದ್ದಿನ ಮಾತಾಗಿದೆ. ಬೇಹದ್ದಿನ ದಶೆಯು ಎಲ್ಲರ ಮೇಲೆ ಕುಳಿತಿದೆ. ಚಕ್ರವು ತಿರುಗುತ್ತಲೇ ಇರುತ್ತದೆ. ನಾವೇ ಸುಖದಿಂದ ದುಃಖದಲ್ಲಿ ಮತ್ತೆ ದುಃಖದಿಂದ ಸುಖದಲ್ಲಿ ಬರುತ್ತೇವೆ. ಶಾಂತಿಧಾಮ, ಸುಖಧಾಮ, ಮತ್ತೆ ಈ ದುಃಖಧಾಮ. ಇದನ್ನು ಸಹ ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಮನುಷ್ಯರ ಬುದ್ಧಿಯಲ್ಲಂತೂ ಕುಳಿತುಕೊಳ್ಳೋದೇ ಇಲ್ಲ. ಈಗ ತಂದೆಯು ಜೀವಿಸಿದಂತೆ ಸಾಯುವುದನ್ನೂ ಕಲಿಸುತ್ತಿದ್ದಾರೆ. ಪತಂಗಗಳು ಈ ಜ್ಯೋತಿಗೆ ಬಲಿಹಾರಿಯಾಗಿ ಬಿಡುತ್ತವೆ. ಕೆಲವರು ಕೇವಲ ಪ್ರದಕ್ಷಿಣೆ ಹಾಕಿ ಹೊರಟು ಹೋಗುತ್ತವೆ. ಇದೂ ಸಹ ಬ್ಯಾಟರಿಯಾಗಿದೆ ಅಲ್ಲವೇ? ಎಲ್ಲರ ಬುದ್ಧಿಯೋಗವು ಆ ಒಬ್ಬ ತಂದೆಯೊಂದಿಗಿದೆ. ಹೇಗೆ ನಿರಾಕಾರಿ ತಂದೆಯೊಂದಿಗೆ ಬ್ಯಾಟರಿಯ ಜೋಡಣೆ ಆಗಿದೆ, ಈ ಆತ್ಮಕ್ಕಂತೂ ಬಹಳ ಸಮೀಪವಿರೋದ್ರಿಂದ ಬಹಳ ಸಹಜವೂ ಆಗುತ್ತದೆ. ತಂದೆಯನ್ನು ನೆನಪು ಮಾಡೋದ್ರಿಂದ ನಿಮ್ಮ ಬ್ಯಾಟರಿಯು ಚಾರ್ಜ್ ಆಗುತ್ತಾ ಹೋಗುತ್ತದೆ. ನೀವು ಮಕ್ಕಳಿಗೆ ಸ್ವಲ್ಪ ಕಷ್ಟವೆನಿಸುತ್ತದೆ ಅಥವಾ ಪರಿಶ್ರಮವಾಗುತ್ತದೆ, ಆದರೆ ಇವರಿಗೆ ಸಹಜವೆನಿಸುತ್ತದೆ. ಆದರೂ ಸಹ ಇವರೂ ಪುರುಷಾರ್ಥ ಮಾಡಬೇಕಾಗುತ್ತದೆ. ಅಂದರೆ ಬ್ರಹ್ಮ ತಂದೆ ಎಷ್ಟು ನೀವು ಮಕ್ಕಳು ಮಾಡಬೇಕಾಗುತ್ತದೆಯೋ ಅಷ್ಟನ್ನು ಇವರು ಮಾಡುತ್ತಾರೆ. ಇವರ ತಂದೆಗೆ ಎಷ್ಟು ಸಮೀಪವಾಗಿ ಇವರು ತಂದೆಗೆ ಎಷ್ಟು ಸಮೀಪವಿದ್ದಾರೆಯೋ ಅಷ್ಟು ಹೆಚ್ಚಿನ ಹೊರೆಯೂ ಇದೆ, ಗಾಯನವೂ ಇದೆ. ಯಾರ ತಲೆ ಮೇಲೆ ಜವಾಬ್ದಾರಿ ಹೊರೆ ಇರುವುದೋ ಹ್ಮ್ ಇವರಿಗಂತೂ ಬಹಳ ಜವಾಬ್ದಾರಿ ಇದೆ ಅಲ್ಲವೇ? ತಂದೆಯಂತೂ ಸಂಪೂರ್ಣರಾಗಿದ್ದಾರೆ, ಆದರೆ ಇವರು ಸಂಪೂರ್ಣರಾಗಬೇಕಾಗಿದೆ. ಅಂದರೆ ಬ್ರಹ್ಮ ತಂದೆ. ಮತ್ತೆ ಇವರು ಎಲ್ಲರ ಕ್ಷೇಮ ಸಮಾಚಾರವನ್ನು ನೋಡಿಕೊಳ್ಳಬೇಕಾಗುತ್ತದೆ. ಭಲೆ ಇಬ್ಬರು ಒಟ್ಟಿಗೆ ಇದ್ದರು, ಅಂದರೆ ಶಿವಬಾಬಾ ಬ್ರಹ್ಮ ಎಲ್ಲರ ಗಮನವಂತೂ ಕೊಡಬೇಕಾಗುತ್ತದೆ ಅಲ್ಲವೇ? ಬಂಧನದಲ್ಲಿರುವ ಮಕ್ಕಳಿಗೆ ಬಹಳ ಕಷ್ಟವಾದಾಗ ಅರ್ಥಾತ್ ಪೆಟ್ಟು ಬಿದ್ದಾಗ ಹೇಗೆ ಇವರಿಗೆ ದುಃಖವಾಗುತ್ತದೆ? ಕರ್ಮಾತೀತ ಸ್ಥಿತಿಯಂತೂ ಅಂತಿಮದಲ್ಲಾಗೋದು. ಅಂದ ಮೇಲೆ ಅಲ್ಲಿಯವರೆಗೂ ವಿಚಾರವಂತೂ ಬರುತ್ತದೆ. ದೂರದ ಮಕ್ಕಳ ಪತ್ರವು ಬರಲಿಲ್ಲವೆಂದರೂ ಸಹ ಕಾಯಿಲೆಗೆ ಒಳಗಾಗಲಿಲ್ಲವೇ ಎಂದು ವಿಚಾರವೂ ಬರುತ್ತದೆ.
ಸರ್ವೀಸಿನ ಸಮಾಚಾರವು ಬಂದಾಗ ತಂದೆಯು ಅವಶ್ಯವಾಗಿ ಅವರನ್ನು ನೆನಪು ಮಾಡುತ್ತಾರೆ. ತಂದೆಯು ಈ ಶರೀರದಿಂದ ಸರ್ವಿಸ್ ಮಾಡುತ್ತಾರೆ. ಕೆಲವೊಮ್ಮೆ ಸ್ವಲ್ಪ ಮುರಳಿಯಷ್ಟೇ ನುಡಿಸಲಾಗುತ್ತದೆ. ಹಾಗೆಂದರೆ ಭಲೆ ಎರಡು ನಾಲ್ಕು ದಿನಗಳು ಮುರಳಿ ಬರದಿದ್ದರೂ ಸಹ ನಿಮ್ಮ ಬಳಿ ಜ್ಞಾನ ಬುಂದಿ ಬಿಂದುಗಳಂತೂ ಇರುತ್ತವೆ. ನೀವು ಸಹ ತಮ್ಮ ದಿನಚರಿಯ ಪುಸ್ತಕವನ್ನು ನೋಡಿಕೊಳ್ಳಬೇಕು. ಈ ಬ್ಯಾಡ್ಜ್ ಮೇಲೂ ಸಹ ನೀವು ಬಹಳ ಚೆನ್ನಾಗಿ ತಿಳಿಸಿಕೊಡಬಹುದು. ಯಾವಾಗ ಆದಿ ಸನಾತನ ದೇವಿದೇವತಾ ಧರ್ಮವಿತ್ತೋ ಆಗ ಮತ್ಯಾವುದೇ ಧರ್ಮವಿರಲಿಲ್ಲ. ಕಲ್ಪವೃಕ್ಷದ ಚಿತ್ರವೂ ಸಹ ಅವಶ್ಯವಾಗಿ ಜೊತೆಲಿರಬೇಕು. ವಿಭಿನ್ನ ಧರ್ಮಗಳ ರಹಸ್ಯವನ್ನು ತಿಳಿಸಬೇಕಾಗುತ್ತದೆ. ಮೊಟ್ಟ ಮೊದಲು ಒಂದು ಅದ್ವೈತ ಧರ್ಮವಿತ್ತು. ವಿಶ್ವದಲ್ಲಿ ಸುಖ, ಶಾಂತಿ, ಪವಿತ್ರತೆ ಇತ್ತು. ತಂದೆಯಿಂದಲೇ ಆ ಆಸ್ತಿಯು ಸಿಗುತ್ತದೆ. ಏಕೆಂದರೆ ತಂದೆಯು ಸುಖದ ಸಾಗರ, ಶಾಂತಿಯ ಸಾಗರನಾಗಿದ್ದಾರಲ್ಲವೇ? ಮೊದಲು ನೀವು ಏನನ್ನೂ ತಿಳಿದುಕೊಂಡಿರಲಿಲ್ಲ. ಈಗಂತೂ ಇದೆಲ್ಲವೂ ತಂದೆಯ ಬುದ್ಧಿಯಲ್ಲಿ ಹೇಗಿದೆಯೋ ಅದೇ ರೀತಿ ನೀವು ಆಗುತ್ತೀರಿ. ಸುಖ ಶಾಂತಿಯ ಸಾಗರರು ನೀವು ಆಗುತ್ತೀರಿ ಅಂದ ಮೇಲೆ ತಮ್ಮ ಲೆಕ್ಕವನ್ನು ನೋಡಿಕೊಳ್ಳಬೇಕು. ಯಾವ ಮಾತಿನಲ್ಲಿ ಕೊರತೆ ಇದೆ? ನಾನು ಪ್ರೇಮ ಸಾಗರನಾಗಿದ್ದೇನೆ. ನನ್ನಿಂದ ಯಾರಿಗೂ ಬೇಸರವಾಗುವಂಥ ನಡವಳಿಕೆಯಂತೂ ಇಲ್ಲವೇ? ತಮ್ಮ ಮೇಲೆ ತಾವು ಗಮನವನ್ನಿಟ್ಟುಕೊಳ್ಳಬೇಕಾಗಿದೆ. ತಂದೆಯು ಆಶೀರ್ವಾದ ಮಾಡಿಬಿಟ್ಟರೆ ನೀವು ಆ ರೀತಿ ಆಗಿಬಿಡುತ್ತೀರಿ ಎಂದಲ್ಲ. ತಂದೆಯು ತಿಳಿಸುತ್ತಾರೆ, ನಾನು ಡ್ರಾಮಾದನುಸಾರ ನನ್ನ ಸಮಯದಲ್ಲೇ ಬರುತ್ತೇನೆ. ಇದು ನನ್ನ ಕಲ್ಪಕಲ್ಪದ ಕಾರ್ಯಕ್ರಮವಾಗಿದೆ. ಈ ಜ್ಞಾನವನ್ನು ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಸತ್ಯ ತಂದೆ, ಸತ್ಯ ಶಿಕ್ಷಕ, ಸದ್ಗುರು ಒಬ್ಬರೇ ಆಗಿದ್ದಾರೆ. ಇದು ಪಕ್ಕಾ ನಿಶ್ಚಯವಿದ್ದರೂ ಸಹ ನಿಮ್ಮ ವಿಜಯವಾಗುತ್ತದೆ. ಅನೇಕ ಧರ್ಮಗಳು ಯಾವುದೆಲ್ಲವೂ ಇವೆ, ಇವೆಲ್ಲವೂ ಅವರೆಲ್ಲರ ವಿನಾಶವಾಗಲಿದೆ. ಯಾವಾಗ ಸತ್ಯುಗಿ ಸೂರ್ಯವಂಶಿ ಮನೆತನವಿತ್ತೋ ಆಗ ಮತ್ಯಾವುದೇ ಮನೆತನವಿರಲಿಲ್ಲ. ಪುನಃ ಹೀಗೆ ಆಗುತ್ತದೆ. ಇಡೀ ದಿನ ಹೀಗೀಗೆ ತಮ್ಮೊಂದಿಗೆ ಮಾತನಾಡಿಕೊಳ್ಳುತ್ತಾ ಇರಿ. ಜ್ಞಾನ ಬಿಂದುಗಳು ಒಳಗೆ ಹನಿಯುತ್ತಿರಬೇಕು, ಖುಷಿ ಇರಬೇಕು. ತಂದೆಯಲ್ಲಿ ಜ್ಞಾನವಿದೆ, ಅದು ಈಗ ನಿಮಗೆ ಸಿಗುತ್ತದೆ. ಅಂದ ಮೇಲೆ ಅದನ್ನು ಧಾರಣೆ ಮಾಡಬೇಕು. ಇದರಲ್ಲಿ ಸಮಯ ವ್ಯರ್ಥ ಮಾಡಬಾರದು. ರಾತ್ರಿಯಲ್ಲೂ ಸಹ ಸಮಯ ಸಿಗುತ್ತದೆ. ನೋಡುತ್ತೇವೆ, ಆತ್ಮವು ಕರ್ಮೇಂದ್ರಿಯಗಳಿಂದ ಕೆಲಸ ಮಾಡುತ್ತಾ ಮಾಡುತ್ತಾ ಸುಸ್ತಾಗಿ ಬಿಡುತ್ತದೆ ಎಂದರೆ ಮತ್ತೆ ಮಲಗಿ ಬಿಡುತ್ತದೆ. ತಂದೆಯು ನಿಮ್ಮ ಭಕ್ತಿ ಮಾರ್ಗದ ಎಲ್ಲ ದಡವನ್ನು ದೂರ ಮಾಡಿ ಅವಿಶ್ರಾಂತ ಅವಿಶ್ರಾಂತರನ್ನಾಗಿ ಮಾಡುತ್ತಾರೆ. ಹೇಗೆ ಆತ್ಮವು ರಾತ್ರಿಗೆ ಸುಸ್ತಾಗಿ ಬಿಡುತ್ತದೆ ಎಂದರೆ ಶರೀರದಿಂದ ಬೇರೆಯಾಗಿ ಬಿಡುತ್ತದೆ. ಇದಕ್ಕೆ ನಿದ್ರೆ ಎಂದು ಹೇಳಲಾಗುತ್ತದೆ. ಅಂದಾಗ ಮಲಗುವವರು ಯಾರು? ಆತ್ಮದ ಜೊತೆ ಕರ್ಮೇಂದ್ರಿಯಗಳು ಮಲಗಿ ಬಿಡುತ್ತವೆ. ಅಂದಾಗ ರಾತ್ರಿ ಮಲಗುವ ಸಮಯದಲ್ಲಿ ತಂದೆಯನ್ನು ನೆನಪು ಮಾಡುತ್ತಾ ಈ ರೀತಿ ವಿಚಾರಗಳನ್ನು ಮಾಡುತ್ತಾ ಮಲಗಿಬಿಡಬೇಕು.
ಅಂತಿಮದಲ್ಲಿ ದಿನ ರಾತ್ರಿ ನಿದ್ದೆಯನ್ನು ಗೆಲ್ಲುವವರು ಸಹ ಆಗಲು ಸಾಧ್ಯತೆ ಇದೆ. ನಂತರ ನೆನಪಿನಲ್ಲೇ ಇರುತ್ತೀರಿ, ನಂತರ ಖುಷಿ ಇರುತ್ತದೆ. ಆಗ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ತಿರುಗಿಸುತ್ತಾ ಇರುತ್ತೀರಿ. ಆಕಳಿಕೆ ಅಥವಾ ತೂಕಡಿಕೆ ಬರುವುದಿಲ್ಲ. ಹೇ ನಿದ್ರೆಯನ್ನು ಗೆಲ್ಲುವ ಮಕ್ಕಳೇ, ಸಂಪಾದನೆಯಲ್ಲಂತೂ ನಿದ್ರಿಸಬಾರದು. ಯಾವಾಗ ಜ್ಞಾನದಲ್ಲಿ ಮಸ್ತರಾಗಿ ಬಿಡುತ್ತೀರಿ ಆಗ ನಿಮ್ಮ ಆ ಸ್ಥಿತಿ ಇರುವುದು. ಇಲ್ಲಿ ನೀವು ಸ್ವಲ್ಪ ಸಮಯ ಕುಳಿತುಕೊಳ್ಳುತ್ತೀರೆಂದರೂ ಸಹ ಎಂದೂ ಆಕಳಿಕೆ ಅಥವಾ ತೂಕಡಿಕೆ ಬರಬಾರದು. ಬೇರೆ ಬೇರೆ ಕಡೆ ಗಮನ ಹೋಗೋದ್ರಿಂದ ಆಕಳಿಕೆ ಬರುತ್ತದೆ. ನೀವು ಮಕ್ಕಳು ಇದನ್ನೂ ಸಹ ಗಮನದಲ್ಲಿಡಬೇಕು. ನಾವು ಅನ್ಯರನ್ನೂ ಸಹ ನಮ್ಮ ಸಮಾನ ಮಾಡಿಕೊಳ್ಳಬೇಕಾಗಿದೆ. ಪ್ರಜೆಗಳಂತೂ ಬೇಕಲ್ಲವೇ? ಇಲ್ಲವೆಂದರೆ ಹೇಗೆ ರಾಜರಾಗುತ್ತೀರಿ? ಧನ ದಾನ ಮಾಡಿದರೆ ಧನವು ಖಾಲಿಯಾಗುವುದಿಲ್ಲ. ದಾನ ಮಾಡುತ್ತಾ ಇದ್ದರೆ ಎಂದೂ ಮುಗಿಯೋದಿಲ್ಲವೆಂದು ಅನ್ಯರಿಗೆ ತಿಳಿಸುತ್ತೀರಿ. ದಾನ ಮಾಡದಿದ್ದರೆ ಮಜಾ ಆಗೋದಿಲ್ಲ. ಮನುಷ್ಯರಂತೂ ಬಹಳ ಜಿಪುಣರಾಗಿರುತ್ತಾರೆ. ಹಣವನ್ನು ಕುರಿತು ಜಗಳ ಕಲಹಗಳನ್ನಾಗಿ ಮಾಡುತ್ತಾರೆ. ಇಲ್ಲಿ ತಂದೆಯು ತಿಳಿಸುತ್ತಾರೆ, ನಾನು ನಿಮಗೆ ಈ ಅವಿನಾಶಿ ಧನವನ್ನು ಕೊಡುತ್ತೇನೆ, ನೀವು ಮತ್ತೆ ಅನ್ಯರಿಗೆ ಕೊಡುತ್ತಾ ಇರಿ. ಇದರಲ್ಲಿ ಜಿಪುಣರಾಗಬಾರದು. ದಾನ ನೀಡುವುದಿಲ್ಲವೆಂದರೆ ಅರ್ಥ ನಿಮ್ಮಲ್ಲಿಗೆ ಇಲ್ಲವೆಂದರ್ಥ. ಈ ಸಂಪಾದನೆಯೇ ಹೀಗಿದೆ. ಇದರಲ್ಲಿ ಯುದ್ಧ ಮೊದಲಾದ ಮಾತಿಲ್ಲ. ಇದಕ್ಕೆ ಗುಪ್ತವೆಂದು ಹೇಳಲಾಗುತ್ತದೆ. ನೀವು ಗುಪ್ತ ಸೈನಿಕರಾಗಿದ್ದೀರಿ. ಪಂಚವಿಕಾರಗಳ ಜೊತೆಗೆ ನೀವು ಹೋರಾಡ ಹೋರಾಡುತ್ತೀರಿ. ನಿಮಗೆ ಗುಪ್ತ ಸೈನಿಕರೆಂದು ಹೇಳಲಾಗುತ್ತದೆ. ಕಾಲಾಳುಗಳ ಸಂಖ್ಯೆಯು ಹೆಚ್ಚಿನದಾಗಿರುತ್ತದೆ. ಇಲ್ಲಿಯೂ ಹಾಗೆ ಪ್ರಜೆಗಳು ಅನೇಕರಿದ್ದಾರೆ. ಕ್ಯಾಪ್ಟನ್, ಮೇಜರ್ ಮೊದಲಾದವರೆಲ್ಲರೂ ಇದ್ದಾರೆ. ನೀವು ಸೈನ್ಯವಾಗಿದ್ದೀರಿ, ಅದರಲ್ಲಿಯೂ ನಂಬರ್ ವಾರ್ ಇದೆ. ಬಾಬಾ ತಿಳಿಸುತ್ತಾರೆ, ಇವರು ಕಮಾಂಡರ್, ಇವರು ಮೇಜರ್ ಆಗಿದ್ದಾರೆ. ಮಹಾರಥಿ, ಕುದುರೆ ಸವಾರಿ ಇದ್ದಾರಲ್ಲವೇ? ಇದಂತೂ ತಂದೆ ಗೊತ್ತಿದೆ. ಇವರು ತಿಳಿಸಿಕೊಡುವವರಲ್ಲಿ ಮೂರು ಪ್ರಕಾರದವರಾಗಿದ್ದಾರೆ. ನೀವು ಅವಿನಾಶಿ ಜ್ಞಾನರತ್ನಗಳ ವ್ಯಾಪಾರ ಮಾಡುತ್ತೀರಿ. ಹೇಗೆ ಅವರೂ ಸಹ ವ್ಯಾಪಾರವನ್ನು ಕಲಿಸಿಕೊಡುತ್ತಾರೆ. ಗುರುಗಳು ಹೊರಟು ಹೋಗುತ್ತಾರೆಂದರೆ ಅವರ ನಂತರ ಶಿಷ್ಯರು ಕಲಿಸುತ್ತಾರಲ್ಲವೇ? ಅದು ಸ್ಥೂಲವಾಗಿದೆ ಮತ್ತು ಇದು ಸೂಕ್ಷ್ಮವಾದ ಮಾತಾಗಿದೆ. ಅನೇಕ ಪ್ರಕಾರದ ಧರ್ಮಗಳಿವೆ. ಪ್ರತಿಯೊಬ್ಬರದು ತಮ್ಮ ತಮ್ಮದೇ ಮತವಿದೆ ಮತ್ತು ಇದು ಸೂಕ್ಷ್ಮವಾದ ಮಾತಾಗಿದೆ. ನೀವು ಸಹ ಹೋಗಿ ಅವರು ಏನು ಕಲಿಸುತ್ತಾರೆ, ಏನು ತಿಳಿಸುತ್ತಾರೆ ಎಂದು ನೋಡಬಹುದು. ತಂದೆಯಂತೂ ನಿಮಗೆ ಎಂಬತ್ನಾಲ್ಕು ಜನ್ಮಗಳ ಚಕ್ರದ ಕಥೆಯನ್ನು ತಿಳಿಸುತ್ತಾರೆ. ತಂದೆಯು ನಿಮಗೆ ಮಕ್ಕಳಿಗೆ ಬಂದು ಆಸ್ತಿಯನ್ನು ಕೊಡುತ್ತಾರೆ. ಇದು ನಾಟಕದಲ್ಲಿ ನಿಗದಿಯಾಗಿದೆ. ಈಗ ಕಲಿಯುಗದ ಅಂತಿಮದವರೆಗೂ ಆತ್ಮಗಳು ಬರುತ್ತಾ ಇರುತ್ತಾರೆ, ವೃದ್ಧಿಯಾಗುತ್ತಾ ಇರುತ್ತದೆ. ಎಲ್ಲಿಯವರೆಗೆ ತಂದೆಯು ಇಲ್ಲಿರುತ್ತಾರೆಯೋ ಅಲ್ಲಿಯ ತನಕ ಸಂಖ್ಯೆ ಹೆಚ್ಚುತ್ತಲೇ ಹೋಗುತ್ತದೆ. ಅಂದ ಮೇಲೆ ಇಷ್ಟೊಂದು ಜನಸಂಖ್ಯೆ ಇರುವುದಿಲ್ಲ. ಮತ್ತೆ ಇಷ್ಟೆಲ್ಲ ಜನಸಂಖ್ಯೆ ಎಲ್ಲಿರುತ್ತದೆ? ಎಲ್ಲಿ ತಿನ್ನುತ್ತಾರೆ? ಎಲ್ಲವನ್ನೂ ಲೆಕ್ಕವನ್ನು ಇಡಬೇಕಾಗುತ್ತದೆ. ತಿನ್ನುವವರು ಸಹ ಕೆಲವೇ ಇರುತ್ತಾರೆ. ಎಲ್ಲರಿಗೂ ತಮ್ಮ ತಮ್ಮ ಜಮೀನು ಇರುತ್ತದೆ. ಆಹಾರ ಧಾನ್ಯಗಳನ್ನು ಹೆಚ್ಚಿನದಾಗಿಟ್ಟುಕೊಂಡು ಏನು ಮಾಡುತ್ತಾರೆ? ಅಲ್ಲಿ ಮಳೆಗಾಗಿಯೂ ಸಹ ಇಲ್ಲಿನ ತರಹ ಯಜ್ಞ ಮಾಡಬೇಕಾಗಿಲ್ಲ. ತಂದೆಯು ಯಜ್ಞವನ್ನು ರಚಿಸಿದ್ದಾರೆ. ಇಡೀ ಹಳೆಯ ಸೃಷ್ಟಿಯನ್ನು ಯಜ್ಞದಲ್ಲಿ ಸ್ವಾಹ ಆಗಬೇಕಾಗಿದೆ. ಇದು ಬೇಹದ್ದಿನ ಯಜ್ಞವಾಗಿದೆ. ಅಲ್ಲಿ ಮನುಷ್ಯರು ಮಳೆಗಾಗಿ ಸ್ಥೂಲ ಯಜ್ಞವನ್ನು ರಚಿಸುತ್ತಾರೆ. ಮಳೆ ಬಂದಿತಂದ್ರೆ ಖುಷಿಯಾಯಿತು, ಯಜ್ಞದ ಸಫಲತೆ ಆಯಿತು. ಆಗಲಿಲ್ಲವೆಂದರೆ ದವಸ ಧಾನ್ಯಗಳಿಲ್ಲ, ಬರಗಾಲವು ಬಂದು ಬಿಡುತ್ತದೆ. ಬಲೆ ಯಜ್ಞ ಮೊದಲಾದನ್ನು ರಚಿಸುತ್ತಾರೆ, ಆದರೆ ಮಳೆಯು ಬರದಿದ್ದರೆ ಏನು ಮಾಡಲು ಸಾಧ್ಯ? ಆಪತ್ತುಗಳಂತೂ ಎಲ್ಲವೂ ಬರಲಿವೆ. ಧಾರಾಕಾರ ಮಳೆ, ಭೂಕಂಪ ಇದೆಲ್ಲವೂ ಆಗಲಿದೆ. ನಾಟಕದ ಚಕ್ರವಂತೂ ನೀವು ಮಕ್ಕಳು ತಿಳಿದಿದ್ದೀರಿ. ಈ ಚಕ್ರವು ಬಹಳ ದೊಡ್ಡದಾಗಿರಬೇಕು. ಜಾಹೀರಾತುಗಳನ್ನು ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಹಾಕಿದರೆ ದೊಡ್ಡ ದೊಡ್ಡವರು ಓದುತ್ತಾರೆ. ಆದ್ದರಿಂದ ಈಗ ಅವಶ್ಯವಾಗಿ ಪುರುಷೋತ್ತಮ ಸಂಗಮಯುಗವಾಗಿದೆ ಎಂದು ತಿಳಿಯುತ್ತಾರೆ. ಕಲಿಯುಗದಲ್ಲಿ ಜನಸಂಖ್ಯೆ ಬಹಳ ಇದೆ, ಸತ್ಯುಗದಲ್ಲಿ ಕೆಲವೇ ಇರುತ್ತಾರೆ. ಅಂದಾಗ ಉಳಿದೆಲ್ಲರೂ ಸಹ ಅವಶ್ಯವಾಗಿ ಸಮಾಪ್ತಿಯಾಗಿ ಬಿಡುತ್ತಾರೆ. ಶಿವಜಯಂತಿ ಅಂದರೇನು? ಸ್ವರ್ಗದ ಜಯಂತಿ, ಲಕ್ಷ್ಮೀನಾರಾಯಣ ಜಯಂತಿ. ಇದು ಬಹಳ ಸಹಜವಾದ ಮಾತಾಗಿದೆ. ಶಿವಜಯಂತಿಯನ್ನು ಆಚರಿಸಲಾಗುತ್ತದೆ. ಶಿವ ಬೇಹದ್ದಿನ ತಂದೆಯಾಗಿದ್ದಾರೆ. ಅವರೇ ಸ್ವರ್ಗದ ಸ್ಥಾಪನೆ ಮಾಡಿದ್ದರು. ನೀವು ಸ್ವರ್ಗವಾಸಿಗಳಾಗಿದ್ದೀರಿ. ಇದು ನಿನ್ನೆಯ ಮಾತಾಗಿದೆ. ಇದಂತೂ ಬಹಳ ಸಹಜವಾದ ಮಾತಾಗಿದೆ. ಮಕ್ಕಳಂತೂ ಬಹಳ ಚೆನ್ನಾಗಿ ತಿಳಿದುಕೊಂಡು ಅನ್ಯರಿಗೆ ತಿಳಿಸಬೇಕಾಗಿದೆ. ಖುಷಿಯಲ್ಲಿರಬೇಕು. ಈಗ ನಾವು ಸದಾ ಕಾಲಕ್ಕಾಗಿ ಕಾಯಿಲೆಯಿಂದ ಮುಕ್ತರಾಗಿ ಹಂಡ್ರೆಡ್ ಪರ್ಸೆಂಟ್ ಆರೋಗ್ಯವಂತರು, ಐಶ್ವರ್ಯವಂತರಾಗುತ್ತೇವೆ. ಇನ್ನು ಸ್ವಲ್ಪವೇ ಸಮಯವಿದೆ. ಬಲೆ ಎಷ್ಟೇ ದುಃಖ, ಮೃತ್ಯು ಮೊದಲಾದವುಗಳಿರ್ಬೋದು, ನೀವು ಆ ಸಮಯದಲ್ಲಿ ಬಹಳ ಖುಷಿಯಲ್ಲಿರುತ್ತೀರಿ. ನಿಮಗೆ ಗೊತ್ತಿದೆ, ಮೃತ್ಯು ಅಂತೂ ಬಂದೇ ಬರುತ್ತದೆ. ಇದು ಕಲ್ಪಕಲ್ಪದ ಆಟವಾಗಿದೆ. ಯಾವುದೇ ಚಿಂತೆಯಾಗುವುದಿಲ್ಲ. ಯಾರು ಪಕ್ಕಾ ಆಗಿರುವರೋ ಅವರೆಂದೂ ಹಾಯ್ ಹಾಯ್ ಎನ್ನುವುದಿಲ್ಲ. ಮನುಷ್ಯರು ಯಾರದೇ ಆಪರೇಷನ್ ಇತ್ಯಾದಿಗಳನ್ನು ನೋಡುತ್ತಾರೆಂದರೆ ಅವರಿಗೆ ತಲೆ ಸುತ್ತು ಬಂದು ಬಿಡುತ್ತದೆ. ಈಗಂತೂ ಎಷ್ಟು ದೊಡ್ಡ ಮೃತ್ಯುವಾಗುವುದಿದೆ. ನೀವು ಮಕ್ಕಳು ತಿಳಿಯುತ್ತೀರಿ, ಇದೆಲ್ಲವೂ ಆಗಲೇಬೇಕಾಗಿದೆ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟವೆಂಬ ಗಾಯನವಿದೆ. ಈ ಹಳೆಯ ಪ್ರಪಂಚದಲ್ಲಂತೂ ಬಹಳ ದುಃಖವನ್ನು ಅನುಭವಿಸುತ್ತೀರಿ. ಈಗ ಹೊಸ ಪ್ರಪಂಚದಲ್ಲಿ ಹೋಗಬೇಕಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಆಗಲೇ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಹಾಗೂ ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮೀಯ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ.
ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ತಂದೆಯಿಂದ ಅವಿನಾಶಿ ಜ್ಞಾನಧನವನ್ನು ಪಡೆದು ಅನ್ಯರಿಗೂ ದಾನ ಮಾಡಬೇಕಾಗಿದೆ. ಜ್ಞಾನದಾನ ಮಾಡೋದ್ರಲ್ಲಿ ಜಿಪುಣರಾಗಬಾರದು. ಜ್ಞಾನದ ವಿಚಾರಗಳು ಒಳಗೆ ಹನಿಯುತ್ತಿರಲಿ. ರಾಜರಾಗುವುದಕ್ಕಾಗಿ ಪ್ರಜೆಗಳನ್ನು ಅವಶ್ಯವಾಗಿ ಮಾಡಿಕೊಳ್ಳಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ತಮ್ಮ ಚಾರ್ಟನ್ನು ನೋಡಿಕೊಳ್ಳಬೇಕು. ಫಸ್ಟ್, ನಾನು ತಂದೆಯ ಸಮಾನ ಪ್ರೇಮಸಾಗರನಾಗಿದ್ದೇನೆಯಾ? ಸೆಕೆಂಡ್, ಎಂದೂ ಯಾರಿಗೂ ಬೇಸರ ಪಡುತ್ತಿಲ್ಲವೇ? ಥರ್ಡ್, ನನ್ನ ನಡವಳಿಕೆ ಮೂಲಕ ಪೂರ್ಣ ಗಮನವಿದೆಯೇ? ಇದನ್ನು ನಾವು ನಮ್ಮ ಚಾರ್ಟ್ನಲ್ಲಿ ಚೆಕ್ ಮಾಡ್ಕೊಳ್ಬೇಕಾಗಿದೆ. ಬಾಬಾ ಇವತ್ತು ವರದಾನ ಕೊಡ್ತಾರೆ. ಜ್ಞಾನದ ಜೊತೆ ಜೊತೆ ಗುಣಗಳನ್ನೂ ಹೊರತಂದು ಸರ್ವಗುಣ ಸಂಪನ್ನರಾಗುವಂತಹ ಗುಣಮೂರ್ತ ಭವ. ಪ್ರತಿಯೊಬ್ಬರಲ್ಲಿ ಜ್ಞಾನ ಬಹಳಷ್ಟಿದೆ, ಆದರೆ ಈಗ ಗುಣಗಳನ್ನು ತೋರಿಸುವ ಅವಶ್ಯಕತೆ ಇದೆ. ಇದರಿಂದ ವಿಶೇಷ ಕರ್ಮದ ಮುಖಾಂತರ ಗುಣದಾತ ಆಗಿ ಸಂಕಲ್ಪ ಮಾಡಿ ನಾನು ಗುಣಮೂರ್ತಿಯಾಗಿ ಎಲ್ಲರನ್ನೂ ಗುಣಮೂರ್ತಿಗಳನ್ನಾಗಿ ಮಾಡುವ ಕರ್ತವ್ಯದಲ್ಲಿ ತತ್ಪರನಾಗಿರಬೇಕು ಎಂದು. ಇದರಿಂದ ವ್ಯರ್ಥ ನೋಡುವುದು, ಕೇಳುವುದು ಹಾಗೂ ಮಾಡೋದಕ್ಕೆ ಬಿಡುವು ಸಿಗುವುದಿಲ್ಲ. ಈ ವಿಧಿಯಿಂದ ಸ್ವಯಂನ ಹಾಗೂ ಸರ್ವರ ಬಲಹೀನತೆ ಸಹಜವಾಗಿ ಸಮಾಪ್ತಿಯಾಗಿ ಬಿಡುತ್ತದೆ. ಹಾಗೆ ಇದರಲ್ಲಿ ಪ್ರತಿಯೊಬ್ಬರೂ ತಮ್ಮನ್ನು ನಿಮಿತ್ತ ಎಂದು ತಿಳಿದು ಮೊದಲಿಗರಾಗಿ ಸರ್ವಗುಣ ಸಂಪನ್ನರಾಗುವ ಮತ್ತು ಮಾಡೋದರಲ್ಲಿ ಉದಾಹರಣೆಯಾಗಿ. ಇವತ್ತಿನ ಶ್ಲೋಗನ್ ಆಗಿದೆ, ಮನಸ್ಸಿನ ಮೂಲಕ ಯೋಗದಾನ, ವಾಚಾ ಮೂಲಕ ಜ್ಞಾನದಾನ ಮತ್ತು ಕರುಣಾ ಮೂಲಕ ಗುಣಗಳ ದಾನ ಮಾಡಿ. Okay, Om Shanti. Have a nice day. Take care.